ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿರಿ ನೋಡೋಣ ಇವತ್ತು ಓಟ್ಸ್ ಹುಗ್ಗಿ ಹೆಂಗೆ ಮಾಡೋದು ಅಂತೇಳಿ. ಇದೇನು ಮಾಡೋಕೆ ಭಾಳ ಸಾಮಗ್ರಿಗಳು ಬೇಕಾಗಿಲ್ಲ, ಭಾಳ ಟೈಮು ಹಿಡಿಯಂಗಿಲ್ಲ ರೀ. ಓಟ್ಸ್ ಬೇಕು, ಓಟ್ಸು, ತುಪ್ಪ, ಬೆಲ್ಲ, ಬಾದಾಮ್ ಪೌಡರ್ ಮತ್ತು ಏಲಕ್ಕಿ ಪೌಡರ್ ಇಷ್ಟು ಸಾಕು ನೋಡ್ರಿ ಇದನ್ನು ಮಾಡೋಕೆ. ಭಾಳ ಜಲ್ದಿ ಮಾಡ್ಕೋಬಹುದು ರೀ. ಮತ್ತು ಇದನ್ನು ಒಲೆ ಮೇಲೆ ಬುಟ್ಟಿ ಇಡ್ರಿ. ಬುಟ್ಟಿ ಕಾದ ತಕ್ಷಣ ನೀವೇನು ಮಾಡಿರಿ, ಓಟ್ಸ್ ಹಾಕ್ರಿ. ಓಟ್ಸ್ ಹಾಕಿದಾದ್ಮೇಲೆ ಓಟ್ಸ್ ಸ್ವಲ್ಪ ಹುರ್ಕೊಳ್ರಿ. ಅದನ್ನು ಹುರ್ಕೊಂಡು ಕೇಶಿಂದ ಮತ್ತು ತುಪ್ಪ ಹಾಕ್ರಿ. ತುಪ್ಪ ಹಾಕಿದ್ಮೇಲೆ ಜಾಸ್ತಿ ಟೈಮ್ ಹುರ್ಕೊಳಕ್ಕೆ ಹೋಗಬೇಡ್ರಿ ಅದನ್ನು. ಜಾಸ್ತಿ ಟೈಮ್ ಹುರ್ಕೊಳಕ್ಕೆ ಹೋಗಬೇಡ್ರಿ. ಯಾಕೆ ಜಾಸ್ತಿ ಟೈಮ್ ಹುರ್ಕೋಬಾರ್ದಂದ್ರೆ ಅದು ಜಲ್ದಿ ಹೊತ್ತು ಬಿಡತ್ತೆ ರೀ. ಅದಕ್ಕೆ ಏನು ಮಾಡಿರಿ ನೀವು, ಅಷ್ಟೇ ಸ್ವಲ್ಪ ಬಿಸಿ ಆಗುವವರೆಗೂ ಅಟ್ಟು ಬೆಚ್ಚ ಮಾಡ್ಕೋತ ಇರಿ. ಹಾಂ ರೀ, ಬೆಚ್ಚಗೆ ಆದ್ಮೇಲೆ ರೀ ಆಮೇಲೆ ಮತ್ತೊಂದು ಬುಟ್ಟಿ ಇಡ್ರಿ. ಬುಟ್ಟಿ ಒಳಗೆ ನೀರು ಹಾಕೋರಿ. ಬೆಲ್ಲ ಹಾಕಕ್ಕೆ ಪೈಲಿಗೆ ಬೆಲ್ಲ ಹಾಕಕ್ಕೆ ಹೋಗಬ್ಯಾಡ್ರಿ. ಬೆಲ್ಲ ಹಾಕಿರಿ ಅಂದ್ರೆ ಏನಾಗತ್ತೆ ರೀ, ಬುಟ್ಟಿ ಕಾದಿರ್ತೈತೆ ಮೊದ್ಲು, ಅದೇನಾಗ್ತೈತೆ ರೀ, ಹೊತ್ತು ಬಿಡತ್ತೆ ರೀ ಅದು. ಅದಕ್ಕೆ ಫಸ್ಟ್ ನೀರು ಹಾಕೋರಿ. ನೀರು ಸ್ವಲ್ಪ ಕಾದ ನಂತರ ಬೆಲ್ಲ ಹಾಕೋರಿ. ಬೆಲ್ಲ ಹಾಕೊಂಡಾದ್ಮೇಲೆ ಸ್ವಲ್ಪ ಅದನ್ನು ತಿರ್ಗಾಡ್ಸ್ಕೊತ ಇರಿ. ಬೆಲ್ಲ ಕರಗ್ಬೇಕು ರೀ. ಮತ್ತದು ಪೂರ ಬೆಲ್ಲ ಕರಗೂತನಾನು ಅಳಗಾಡ್ಸ್ಕೋತ ಇರಿ. ಈ ಹುಗ್ಗಿ ಐತ್ರಲ್ಲ, ಭಾಳ ಮಸ್ತ್ ಆಕೈತ್ರಿ. ನನ್ನ ಮಗ ಅಂತೂ ಇದನ್ನು ಅಮ್ಮ ನಂಗೆ ಓಟ್ಸ್ ಹುಗ್ಗಿ ಬೇಕು, ಓಟ್ಸ್ ಹುಗ್ಗಿ ಬೇಕಂತ ಕಾಡ್ತಿರ್ತಾನೆ ರೀ. ಹಾಂ, ಬೆಲ್ಲ ಕರಗಿತ್ತು ನೋಡ್ರಿ. ಈಗ ಬೆಲ್ಲ ಕರಗಿದಾದ್ಮೇಲೆ ಏನು ಮಾಡಿರಿ, ಓಟ್ಸ್ ಹಾಕೋರಿ. ಓಟ್ಸ್ ಹಾಕೇಶಿಂದ ಅದನ್ನ ನೀಟಾಗಿ ಕುದಿಸ್ಕೋರಿ. ಓಟ್ಸ್ ಹಾಕೊಂಡು ನೀಟಾಗಿ ಅಳಗ್ಯಾಡ್ಸ್ರಿ. ಅದನ್ನ ಸ್ವಲ್ಪ ಅಳಗ್ಯಾಡ್ಕೇಶಿಂದ ಸ್ವಲ್ಪ ಕುದಿಸ್ರಿ. ಕುದಿಬೇಕು ನೋಡ್ರಿ, ಚಂದಾಗಿ ಕುದಿಬೇಕ್ರೆ. ಮತ್ತು ಇಲ್ಲಿಗೆ ಮತ್ತು ಅದು ಹಸಿ ಬಿಸಿ ಆಗಿಬಿಡತ್ತೆ ರೀ ಅದು. ಅಲ್ಲಿವರೆಗೂ ನೀವು ಅದನ್ನ ಕುದಿಸ್ಕೋತನ ಇರ್ಬೇಕು ರೀ. ಅಂದ್ರನ ಅದು ಚಂದ ಆಕ್ಕತ್ರಿ, ಭಾಳ ಮಸ್ತ್ ಆಗ್ತೈತೆ ರೀ. ನೀವು ಮಾಡಿ ನೋಡಿರಿ ಮನ್ಯಾಗ. ಮತ್ತು ರೀ ಕುದಿಲಿಕ್ಕೆ ಸ್ಟಾರ್ಟ್ ಆಗತೈತೆ ನೋಡ್ರಿ ಅದು. ಹಿಂಗೆ ಕುದಿಬೇಕು ನೋಡ್ರಿ. ಹಿಂಗೆ ಕುದಿ ಮುಂದೆ ಏನು ಮಾಡಿರಿ ನೀವು, ಏಲಕ್ಕಿ ಪೌಡರ್ ಹಾಕ್ರಿ. ಕುದಿ ಮುಂದೆ ಏಲಕ್ಕಿ ಪೌಡರ್ ಹಾಕೋದ್ರಿಂದ ಏನಾಗ್ತೈತೆ ರೀ, ಸ್ಮೆಲ್ಲು ಚಂದ ಬರ್ತೈತಿ ಮತ್ತು ಅದು ಟೇಸ್ಟು ಚಲೋ ಆಗತ್ತೆ ರೀ. ಹಾಂ ರೀ, ನೋಡಿರಿ ಹುಗ್ಗಿ ಹಿಂಗೆ ರೆಡಿ ಆತು ನೋಡಿರಿ. ಈಗ ಅದನ್ನ ತಿನ್ನಕ್ಕೆ ಮಸ್ತ್ ಆಗತ್ತೆ ರೀ. ಮತ್ತು ಇದ್ರ ಜೋಡಿ ನೀವು ಹಾಲು ಮತ್ತು ತುಪ್ಪ ಹಾಕೊಂಡ್ರೆ ಏನು ಗೋಧಿ ಹುಗ್ಗಿ ಬೇಕಾಗೇ ಇಲ್ಲ ರೀ, ಅಷ್ಟು ಹುಗ್ಗಿ ಚಲೋ ಆಗತ್ತೆ ರೀ ಇದು.